ಈ ಸಂಜೆ ಮತ್ತೆ ಅದೇ ಮಳೆ. ನನಗೆ ಮಳೆ ಅಂದರೆ ಯಾಕೋ ತುಂಬ ಇಷ್ಟ. ಆದರೆ ಇವತ್ತಿನ ಮಳೆ ಯಾಕೋ ವಿಚಿತ್ರ ಅನ್ನಿಸ್ತಿದೆ. ಹೊರಗಡೆ ಸುರಿತಿರೋದು ನೀರಲ್ಲ, ನನ್ನ ಹಳೆಯ ನೆನಪುಗಳು ಅಂತ ಅನ್ನಿಸ್ತಿದೆ. ಒಂದು ಕಾಲ ಇತ್ತು, ಮಳೆ ಬಂದ್ರೆ ಸಾಕು ನಾನು ಕಿಟಕಿ ಹತ್ರ ಓಡಿ ಹೋಗ್ತಿದ್ದೆ. ಕೈ ಚಾಚಿ ಆ ಹನಿಗಳನ್ನ ಮುಟ್ಟೋಕೆ ಪ್ರಯತ್ನ ಪಡ್ತಿದ್ದೆ. ಆದರೆ ಇವತ್ತು ನಾನು ಸುಮ್ಮನೆ ಕೂತಿದ್ದೀನಿ, ಈ ಕಾಫಿ ಕಪ್ ಹಿಡ್ಕೊಂಡು ಆ ಬಿಸಿ ಆವಿಯನ್ನ ನೋಡ್ತಾ, ಯಾರಿಗೋಸ್ಕರೋ ಕಾಯ್ತಾ. ಚಿಕಮಗಳೂರಿನ ಈ ಕೆಫೆ, ಈ ಕಾಫಿಯ ಘಮ, ಹೊರಗಡೆ ಜಿನುಗುವ ಮಳೆ ಎಲ್ಲವೂ ಆಗಿದೆ. ಆದರೆ ಸಮಯ ಮಾತ್ರ ಬದಲಾಗಿದೆ ಅಲ್ವಾ? ಹೃದಯದ ಮೂಲೆಯಲ್ಲಿ ಮುಚ್ಚಿಟ್ಟಿದ್ದ ಒಂದು ಹೆಸರು ಇವತ್ತು ಯಾಕೋ ಬಲವಂತವಾಗಿ ಹೊರಗೆ ಬರ್ತಿದೆ. ಅದು ಆರ್ಯನ್. ಆರ್ಯನ್ ಅವನ ಪರಿಚಯ ಆಗಿತ್ತು ಕಾಲೇಜ್ ಲೈಬ್ರರಿಯಲ್ಲಿ. ನಾನು ಓದೋಕೆ ಅಂತ ಹೋದ್ರೆ ಅವನು ನನ್ನನ್ನೇ ಓದೋಕೆ ಬರ್ತಿದ್ದ ಅನ್ಸುತ್ತೆ. ಅವನು ಹಾಕೋ ಆ ಬ್ಲೂ ಶರ್ಟ್, ಕಣ್ಮೇಲೆ ಬೀಳ್ತಿದ್ದ ಆ ಕೂದಲು, ಮತ್ತೆ ಆ ಕಳ್ಳ ನಗು <laughs> ನೆನ್ಪಿದೆ ನನಗೆ. ಒಂದ್ಸಲ ಮಳೆ ಜೋರಾಗಿ ಬರ್ತಿತ್ತು. ನನ್ನ ಹತ್ರ ಕೊಡೆ ಇರಲಿಲ್ಲ. ಬಸ್ ಸ್ಟಾಪ್ನಲ್ಲಿ ನಿಂತಿದ್ದೆ. ಅವನ್ ಬೈಕ್ ನಿಲ್ಲಿಸಿ, "ಹಾಯ್ ಅನನ್ಯ, ಡ್ರಾಪ್ ಮಾಡ್ಲಾ?" ಅಂತ ಕೇಳ್ದ. ನನ್ನ ಎದೆಯ ಬಡಿತ ಆ ಮಳೆಗಿಂತ ಜೋರಾಗಿತ್ತು ಅವತ್ತು. ಬೈಕ್ ಹಿಂದೆ ಕೂತಾಗ ಅವನ ಹೆಗಲ್ ಮೇಲೆ ಬಿದ್ದ ಮಳೆ ಹನಿಗಳು ನನ್ನ ಮುಖಕ್ಕೆ ತಾಕ್ತಾ ಇದ್ವು. ಜಗತ್ತಲ್ಲೇ ಅತ್ಯಂತ ಸುಂದರವಾದ ಪ್ರಯಾಣ ಅದು. ನಾವು ಮಾತಾಡಿದ್ದು ಕಮ್ಮಿ, ಆದರೆ ಮೌನದಲ್ಲೇ ನಾವು ನೂರಾರು ಕವಿತೆಗಳನ್ನ ಬರೆದ್ವಿ. ಅವನಿಗೆ ಕಾಫಿ ಅಂದ್ರೆ ಇಷ್ಟ, ನನಗೆ ಅವನು ಅಂದ್ರೆ ಇಷ್ಟ. ಅವನ್ ನನ್ನ ಕೈ ಹಿಡಿದು, "ಅನನ್ಯ, ಲೈಫ್ ಲಾಂಗ್ ಹೀಗೆ ಇರೋಣ್ವಾ?" ಅಂತ ಕೇಳಿದಾಗ ನಾನು ಸುಮ್ಮನೆ ತಲೆ ಆಡಿಸಿದ್ದೆ. ಆ ಕ್ಷಣ, ಆ ಪ್ರೀತಿ ಶಾಶ್ವತ ಅನ್ಕೊಂಡಿದ್ದೆ.
ಆದ್ರೆ ವಿಧಿಯ ಆಟನೇ ಬೇರೆ ಅಲ್ವಾ? ಕಾಲೇಜ್ ಮುಗೀತು, ಕೆಲ್ಸ, ಜವಾಬ್ದಾರಿ, ದೂರದ ಊರುಗಳು ನಮ್ಮ ಮಧ್ಯೆ ಅಂತರ ತಂದ್ವು. ಫೋನ್ ಕರೆಗಳು ಕಮ್ಮಿ ಆದ್ವು, ಮೆಸೇಜ್ಗಳು ಚಿಕ್ಕದಾದ್ವು. I miss you ಅಂತ ಹೇಳಕ್ಕೆ ಯೋಚನೆ ಮಾಡೋ ಪರಿಸ್ಥಿತಿ ಬಂತು. ಒಂದು ದಿನ ಜಗಳ ಆಯ್ತು, ಚಿಕ್ಕ ವಿಷಯನೇ, ಆದ್ರೆ ನಮ್ಮ ಈಗೋ ದೊಡ್ಡದಾಗಿತ್ತು. ಅವನು ಹೋಗ್ಲಿ ಬಿಡು ಅನ್ಲಿಲ್ಲ, ನಾನು ಕ್ಷಮಿಸು ಅನ್ಲಿಲ್ಲ. ಮಾತು ನಿಂತೋಯ್ತು, ಸಂಪರ್ಕ ಕಡಿತ ಆಯಿತು. ಅವನು ಬೆಂಗಳೂರಿಗೆ ಹೋದ, ನಾನು ಇಲ್ಲೇ ಉಳ್ಕೊಂಡೆ. ಕಳೆದ ಮೂರು ವರ್ಷಗಳಲ್ಲಿ ಪ್ರತಿ ಮಳೆಗಾಲದಲ್ಲೂ ಅವನ್ ನೆನ್ಪಾಗತ್ತೆ. ಅವನು ಎಲ್ಲಿದ್ದಾನೋ, ಹೇಗಿದ್ದಾನೋ, ಮದುವೆ ಆಗಿದ್ಯಾ ಅಥವಾ ಇನ್ನೂ ನನ್ನನ್ನ ನೆನಪಿಸ್ಕೊಳ್ತಾನ ಗೊತ್ತಿಲ್ಲ. ಆದ್ರೆ ಇವತ್ತು ಇವತ್ತು ಬೆಳಗ್ಗೆ ಧೈರ್ಯ ಮಾಡಿ ಒಂದು ಮೆಸೇಜ್ ಹಾಕಿದ್ದೆ, ನಾನು ಅದೇ ಕೆಫೆಯಲ್ಲಿದ್ದೀನಿ, ನಿನ್ನ ನೆನಪಾಗ್ತಿದೆ ಅಂತ.
ಮೆಸೇಜ್ ಸೀನ್ ಅಂತ ಬಂತು, ಆದ್ರೆ ರಿಪ್ಲೈ ಬರಲಿಲ್ಲ.
ಗಂಟೆ ಏಳಾಗ್ತಿದೆ. ಕಾಫಿ ತಣ್ಣಗಾಗಿದೆ. ಅವನು ಬರೋದಿಲ್ಲ ಅನ್ಸುತ್ತೆ. ಹುಚ್ಚಿ ನಾನು. ಮೂರು ವರ್ಷದ ನಂತರ ಸುಮ್ಮನೆ ಒಂದು ಮೆಸೇಜ್ ನೋಡಿ ಅವನು ಓಡಿ ಬರ್ತಾನ? ಎಲ್ಲೋ ಮೂವ್ ಆನ್ ಆಗಿರ್ತಾನೆ. ಅವನ ಲೈಫ್ ಅವಂದು. ಸಾಕು, ನಾನು ಹೊರಡಬೇಕು. ಇನ್ನು ಕಾಯೋದ್ರಲ್ಲಿ ಅರ್ಥ ಇಲ್ಲ. ಈ ನೆನಪುಗಳನ್ನ ಇಲ್ಲೇ ಈ ಕಾಫಿ ಕಪ್ನಲ್ಲಿ ಬಿಟ್ಟು ಹೋಗ್ತೀನಿ. ಗುಡ್ ಬೈ ಆರ್ಯನ್, ಈ ಸಲ ಶಾಶ್ವತವಾಗಿ. ಯಾರದು? ಆ ಆ ಬ್ಲೂ ಶರ್ಟ್, ಅದೇ ಕೂದ್ಲು, ಆರ್ಯನ್!
ಅವನು ಬಂದ, ನಿಜವಾಗ್ಲೂ ಬಂದ. ಮಳೆ ನೀರಲ್ಲಿ ನೆಂದಿದ್ದಾನೆ, ಉಸಿರು ಜೋರಾಗಿ ಎಳೆದುಕೊಳ್ತಿದ್ದಾನೆ. ಅವನ ಕಣ್ಣಲ್ಲಿ ಅದೇ ಹಳೆಯ ಪ್ರೀತಿ ಕಾಣ್ತಿದೆ. ಏನೂ ಮಾತಾಡ್ತಿಲ್ಲ ಅವನು, ಸುಮ್ಮನೆ ನನ್ನ ಹತ್ರ ಬರ್ತಿದ್ದಾನೆ. ಅವನು ಬಂದು ನನ್ನೆದುರು ನಿಂತ. ನನ್ನ ಕಣ್ಣಲ್ಲಿ ನೀರು ಬರ್ತಿದೆ. ಅವನು ನಿಧಾನವಾಗಿ ಕೈ ಚಾಚಿ ನನ್ನ ಕಣ್ಣೀರು ಒರೆಸ್ತಾ, ಸಾರಿ, ಲೇಟಾಯ್ತು, ಟ್ರಾಫಿಕ್ ಇತ್ತು, ಆದರೆ ಲೈಫ್ ಲಾಂಗ್ ಇರೋಕೆ ಬಂದಿದ್ದೀನಿ, ಇರ್ಬೋದಾ ಅಂತ ಕೇಳ್ತಿದ್ದಾನೆ. ನನ್ನ ಗಂಟ್ಲಲ್ಲಿ ಮಾತು ಸಿಕ್ಕಾಕೊಳ್ತಿದೆ. ನಾನು ಮತ್ತೆ ತಲೆ ಆಡಿಸ್ತಿದ್ದೀನಿ. ಹೊರಗಡೆ ಮಳೆ ಇನ್ನೂ ಜೋರಾಗಿದೆ, ಆದರೆ ನನಗೀಗ ಚಳಿ ಆಗ್ತಿಲ್ಲ. ಏಕೆಂದರೆ ನನ್ನ ಪ್ರೀತಿ, ನನ್ನ ಆರ್ಯನ್ ಮರಳಿ ಬಂದಿದ್ದಾನೆ. ಕೆಲವೊಮ್ಮೆ ಪ್ರೀತಿ ದಾರಿ ತಪ್ಪೋದು, ಆದರೆ ಗುರಿ ಮುಟ್ಟೇ ಮುಟ್ಟುತ್ತೆ. ಈ ಮಳೆ ಸಾಕ್ಷಿ ನಮ್ಮ ಈ ಹೊಸ ಆರಂಭಕ್ಕೆ.